31ರಂದು ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ. 31ರ ಶನಿವಾರದಂದು ಅನ್ನದಾನ ಮತ್ತು ಶನಿಮಹಾತ್ಮನ ಕಥೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಕರೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ಅಬ್ಬಗುಂಡ ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಆಗಸ್ಟ್ 31ರ ಶನಿವಾರದಂದು ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿ ನಾರಾಯಣಪ್ಪರವರ ಕುಟುಂಬದ ವತಿಯಿಂದ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಗ್ರಹಾರ ಗೋವಿಂದರವರು ತಿಳಿಸಿದರು. ಆಗಸ್ಟ್ 31ರ ಶನಿವಾರದಂದು ಬೆಳಗ್ಗೆ 6 ಗಂಟೆಯಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಇದ್ದು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿಯವರೆಗೂ ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಂತರ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 06 ಗಂಟೆಯವರೆಗೂ ಶನಿಮಹಾತ್ಮನ ಹರಿಕಥೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಜಗದೀಶ್, ಕುಂಟಿಗಡ್ಡೆ ಶಿವಣ್ಣ, ಅಶ್ವಥ್ ರೆಡ್ಡಿ ಅಲ್ಲೂ ಇದ್ದರು.
ಇರುತ್ತೆ. ಊಟ ಆದ್ಮೇಲೆ ನಂತರ ಶನಿಮಹಾತ್ಮನ ಕಥೆ ಇರುತ್ತೆ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ. ಮೀಸಲಾದ ವೆಂಕಟರಾಯಪ್ಪ ಮುನ್ನಾಣಪ್ಪ ಮಕ್ಕಳಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಇದೇ ಥರ ನಡ್ಕೊಂಡು ಬರ್ತೀವಿ. ಅದೇ ಥರ ಈ ವರ್ಷನೂ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ ಶನಿದೇವನ ಆಶೀರ್ವಾದ ಇದೆ, ಅದಕ್ಕೋಸ್ಕರ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದೀವಿ. ಊಟ ಮಾಡಿಕೊಂಡು ಶನಿದೇವನ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಲಾಸ್ಟ್ ವಾರ 31ನೇ ತಾರೀಕು ಅಂದರೆ ನಾಳಿದ್ದು ಖಂಡಿತ ಬರಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ.
ಅಂದರೆ ವರ್ಷಕ್ಕೆ ಒಂದು ಸತಿ ಶನಿವಾರ ಅಂದ ದಿನ 4 ವಾರ ಬರುತ್ತೆ. ಆ ದಿನ ವಿಶೇಷ ಅಂದರೆ ಫಸ್ಟ್ ವಾರ, ಸೆಕೆಂಡ್ ವಾರ, ಥರ್ಡ್ ವಾರ, ನಾಲ್ಕನೇ ವಾರ ಅಂತ ಇದೆ. ಈ ನಾಲ್ಕನೇ ವಾರದು ವಿಶೇಷವಾಗಿ ನಮ್ಮ ಗೋವಿಂದ ಅವರ ಕುಟುಂಬದವರಿಂದ ತೀರ್ಥ ಪ್ರಸಾದ, ಅಲಂಕಾರ, ಆ ದಿನ ಹೆಚ್ಚಿನ ಪೂಜೆಯನ್ನು ಪುರಸ್ಕಾರವನ್ನು ಅವರು ಅವ್ರ ಕಡೆಯಿಂದ ಒಂದು ಪೂಜೆ ಇರೋದ್ರಿಂದ ನಾವೆಲ್ಲ ಸಹಕಾರವನ್ನು ಮಾಡಿ ಪೂಜೆಗೆ ನಾವೆಲ್ಲ ದಯಮಾಡಿ ಎಲ್ಲ ಭಕ್ತಾದಿಗಳೆಲ್ಲ ಬಂದು ತೀರ್ಥ ಪ್ರಸಾದವನ್ನು ಅದನ್ನು ಸ್ವೀಕರಿಸಿ ನಾವೆಲ್ಲ ಎಲ್ಲರಿಗೂ ಜನರಿಗೂ ಎಲ್ಲರಿಗೂ ದಯಮಾಡಿ ದೇವರು ಮಹಾನ್ ಭಾವ, ಶನಿ ಮಹಾನ್ ಭಾವ ಎಲ್ಲ ಮಾನವರು ಎಲ್ಲರಿಗೂ ಚೆನ್ನಾಗಿ ಇಡಲಿ ಅಂತ ನನ್ನ ಒಂದು ಕೋರಿಕೆಯಿಂದ ನಮ್ಮ ಗೋವಿಂದ ಕುಟುಂಬವರಿಂದ ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಾವೆಲ್ಲ ಸಹಕಾರ ಮಾಡಿ ನಾವೆಲ್ಲ ತೀರ್ಥ ಪ್ರಸಾದಕ್ಕೆ ನಾವು ದಯಮಾಡಿ ಹೋಗಬೇಕಂತ ನನ್ನ ಒಂದು ಮನವರಿಕೆಯನ್ನು ನಾವು.
आज शनि महात्मा देवल है। हमें पूरे मुसलमान हंदे हर एक को होम वाले को भी बुला को गोविंदा करने वाला उनकी फैमिली से एक रिवाज है, यहाँ को पूजा कर को खाने खिलाने का सबको भी।
पूरे को भी सर बराबर देखता है ना, इसके वजह से पूरे ना महबूब नगर के पूरे आपको यहाँ को खाना खाने को जाती है। हमना भी बहुत इज्जत करता हमना महबूब हिंदू मुसलमान करने का क्या भी नहीं, पूरी जात वाले को बुला को खिलाता ही नहीं, उसके दिल में ऐसा क्या भी नहीं, सबको भी अच्छा देखता है, उसके दिल में अच्छा करने का जो है। बेस्ट क्या सोचता है तो इन्हें जात पात बाजू इंसानियत करने की एक चीज़ इसके गोविंदा करने उसकी फैमिली के तौर से हमना सबको बुलाता है। पूरा आती महबूब नगर से सर्कल से पूरा आती, पूरा आपको मुसलमान हर एक मुसलमान के बेकम आती है, हमें भी आती है। ये पुरानी देवल यहाँ को हमें भी यहाँ खा पी को बड़े हो ही सोचे प्रसादम खा को ईश्वर देवल को, क्योंकि तो हमारे जिला में भी क्या भी आज तक क्या भी एक छोटी मोटी क्या भी फसाद नहीं हुई यहाँ पूरे जिला में भी। क्या कहते हमारे से पहले देवल ही है, क्योंकि तो हमें बादू यहाँ आपको हमें प्रसादम खा को हमें भी बड़े हुई सोचे है। उसके बाद पूरे हमको दावत देता ही ना गोविंदा करने वाला, उसकी फैमिली वाले पूरे बुला को हमने अच्छा इज्जत करती है। पूरा महबूब नगर से भी आपको यहाँ खाने को जाती।